Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈ ವ್ಲಾಗ್ ಬಂದುಬಿಟ್ಟು ಗುರುವಾರ ಮಧ್ಯಾಹ್ನದಿಂದ ಸ್ಟಾರ್ಟ್ ಆಗುತ್ತೆ. ಗುರುವಾರ ಬೆಳಗ್ಗೆಯಿಂದ ಆಗಲೇ ಅಪ್ಲೋಡ್ ಮಾಡಿದ್ದೀನಿ. ಇದು ಗುರುವಾರ ಮಧ್ಯಾಹ್ನದಿಂದ ಸ್ಟಾರ್ಟ್ ಆಗ್ತಾಯಿದೆ. ಇನ್ನು ಫ್ರೆಶ್ ಅಪ್ ಆದೆ, ಮತ್ತು ಗುರುವಾರ ಬೇರೆ ಇತ್ತಲ್ವ, ಫ್ರೆಶ್ ಅಪ್ ಆಗಿ ಆಮೇಲೆ ನೆಲ ಎಲ್ಲ ಒರೆಸೋಣ ಅಂತ ಹೇಳಿ ಇವಾಗ ಸ್ವಲ್ಪ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹೋದ ಗುರುವಾರ ಎಲ್ಲ ಫುಲ್ಲು ಡೀಪ್ ಕ್ಲೀನ್ ಥರನೇ ಮಾಡಿದ್ದೆ. ಈ ಗುರುವಾರ ಸಿಂಪಲ್ಲಾಗೆ ಬಟ್ಟೆ ತೊಗೊಂಡು ತ್ಯಾವ ಮಾಡ್ಕೊಂಬಿಟ್ಟು ಎಲ್ಲ ಒರೆಸ್ತಾ ಇದ್ದೀನಿ ನೀಟಾಗಿ. ಡಬ್ಬ ಎಲ್ಲ ಒರೆಸ್ಕೊಂಬಂದಿದ್ದೆ ಆಗಲೇ. ಡಬ್ಬ ಎಲ್ಲ ಒರೆಸ್ಬಿಟ್ಟು ಈಗ ಬಂಡೆ ಎಲ್ಲ ಒರೆಸ್ಕೊತಾ ಇದ್ದೀನಿ ನೀಟಾಗಿ. ಮತ್ತು ಧೂಳು ಕೂಡ ಏನೂ ಇರಲಿಲ್ಲ, ಜಾಡು ಅದೆಲ್ಲ ಅವಾಗವಾಗ ಕ್ಲೀನ್ ಮಾಡ್ತಾ ಇರ್ತೀನಿ, ಇಟ್ಕೊಳ್ಳಲ್ಲ ನಾನು. ಅದಕ್ಕೋಸ್ಕರ ಒಂದು ಸ್ವಲ್ಪ ಹಿಂಗೆ ತ್ಯಾವದ ಬಟ್ಟೆ ಮಾಡ್ಕೊಂಡು ಒರೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒರೆಸ್ತಾ ಇದ್ದೀನಿ. ಇನ್ನು ಮಧ್ಯಾಹ್ನ ಕೂಡ ಊಟ ಎಲ್ಲ ಆಗಿತ್ತು. ಊಟ ಎಲ್ಲ ಮುಗಿಸಿ ಮತ್ತು ಪಾತ್ರೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿ ಎಲ್ಲ ಸ್ಟ್ಯಾಂಡಿಗೆಲ್ಲ ಜೋಡಿಸ್ಬಿಟ್ಟು ಇನ್ನು ಇವಾಗ ಕ್ಲೀನಿಂಗ್ ಕೆಲಸ ಇಟ್ಕೊಂಡಿದ್ದೀನಿ. ಮತ್ತು ಅಂಗಡಿಯಲ್ಲಿ ಐಟಮ್ ಕೂಡ ತಂದಿದ್ನಲ್ವ, ಅದು ಕೂಡ ಸ್ವಲ್ಪನೇ ಬೆಳಗ್ಗೆ ಜೋಡಿಸಿದ್ದಷ್ಟೇ, ಮಿಕ್ಕಿದ್ದೆಲ್ಲ ಹಂಗೆ ಇತ್ತು, ಜೋಡಿಸ್ಬೇಕಿತ್ತು, ಅದು ಕೂಡ ಪೆಂಡಿಂಗ್ ಇತ್ತು. ಫಸ್ಟು ನೆಲ ತೊಳೆದು ಬಿಡೋಣ ಅಂತೇಳ್ಬಿಟ್ಟು ಒಳಗಡೆ ಬಂದೆ. ಮತ್ತು ಮಳೆ ಕೂಡ ಸ್ವಲ್ಪ ಸ್ವಲ್ಪ ಬರ್ತಾಯಿತ್ತು, ಮೋಡ ಅಂತೂ ಫುಲ್ ಆಗಿತ್ತು, ಜಾಸ್ತಿ ಬೆಳಕೆ ಇರಲಿಲ್ಲ, ಮತ್ತು ಬಿಸಿಲು ಕೂಡ ಬಂದೇ ಇರಲಿಲ್ಲ. ಹೇಳ್ಬೇಕಂದ್ರೆ ಒಂಥರ ಸ್ವಲ್ಪ ಸ್ವಲ್ಪ ಗುಡುಗೋ ಥರ ಸೌಂಡ್ ಕೂಡ ಬರ್ತಾಯಿತ್ತು. ಮಳೆ ನೋಡಿದ್ರೆ ಸಖತ್ತು ಮಳೆ ಬರ್ಬೋದೇನೋ ಅನ್ನೋ ಥರನೂ ಇತ್ತು ಹೇಳ್ಬೇಕಂದ್ರೆ. ಇನ್ನು ಅದಕ್ಕೋಸ್ಕರ ಬೇಗ ಮನೆ ಕೆಲಸ ಎಲ್ಲ ಒಂದು ಮುಗಿಸ್ಕೊಂಬಿಡೋಣ, ಸಾಯಂಕಾಲ ಪೂಜೆ ಮಾಡಬೇಕಲ್ಲ ಅಂತ ಹೇಳಿ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ನನ್ನ ಮಗ ಕೂಡ ಮಲ್ಕೊಂಡೇ ಇಲ್ಲ, ಅವನು ಸರಿಯಾಗಿ ನಿದ್ದೆನೇ ಮಾಡಿಲ್ಲ ಹೇಳ್ಬೇಕಂದ್ರೆ. ಅವನಿಗೆ ಸ್ನಾನ ಮಾಡಿಸ್ಬೇಕಾಗಿತ್ತು, ಸಾಯಂಕಾಲ ಸ್ನಾನ ಮಾಡ್ಸೋಣ ಅಂತ ಹೇಳಿ ಸುಮ್ಮನೆ ಇದ್ದೆ. ಫಸ್ಟ್ ನಾನು ಫ್ರೆಶ್ ಅಪ್ ಆದೆ. ಅವನು ಸ್ನಾನ ಮಾಡಿಸಿದ್ರು ಕೂಡ ಬೇಗನೆ ಕೊಳೆ ಮಾಡ್ಕೊಂಡ್ಬಿಡ್ತಾನೆ ಅಂತ ಹೇಳಿ ಚೆನ್ನಾಗಿ ಸಾಯಂಕಾಲ ಮಲಗಿಸ್ತೀನಲ್ಲ, ಅವಾಗ ಚೆನ್ನಾಗಿ ನೀರು ಕಾಸಿ ಸ್ನಾನ ಮಾಡಿಸಿದ್ರೆ ಚೆನ್ನಾಗಿ ಮಲ್ಕೊತಾನೆ ಅಂತ ಹೇಳಿ ನಾನು ಮಾಡಿಸ್ಲಿಲ್ಲ ಬೇಗ. ಏನೇ ಒಂದು ಕೆಲಸ ಮಾಡಲಿ ಬರೀ ಅಡ್ಡನೇ ಬರ್ತಾ ಇರ್ತಾನೆ. ಮತ್ತು ಏನಾದರೂ ಕೆಲಸ ಮಾಡಿದಾಗಲೇ ಅವನು ಬೇಕಂತಲೇ ನೀರು ಕುಡಿತೀನಿ ಅಮ್ಮಾಜಿ ಅನ್ನೋದು, ಏನಾದರೂ ಒಂದು ಹೇಳ್ತಾನೆ ಇರ್ತಾನೆ, ಅದು ಕೊಡು ಅನ್ನೋದು ಇದು ಕೊಡು ಅನ್ನೋದು ಅಂತ ಅಭ್ಯಾಸ ಆಗಿಬಿಟ್ಟಿದೆ ಅವನಿಗೆ. ಇನ್ನು ಮುಂಚೆನೇ ನಾನು ಆಗಲೇ ಸ್ಟವ್ ಎಲ್ಲ ಒರೆಸ್ಕೊಂಡಿದ್ದೆ, ಈಗ ನೆಲ ಎಲ್ಲ ಒರೆಸ್ಕೊಂಬರ್ತಾಯಿದ್ದೀನಿ. ನೆಲ ಒರ್ಸೋಕ್ಕಂತೂ ಕಂಪಲ್ಸರಿ ಸ್ವಲ್ಪ ಅರಿಶಿನ ಉಪ್ಪು ಹಾಕ್ಬಿಟ್ಟು ಒರೆಸ್ಕೊಂಬರ್ತಾ ಇರ್ತೀನಿ ಅಷ್ಟೇ ನಾನು. ಏನೋ ನನಗೆ ಈ ಥರ ಮಾಡಿದ್ರೆ ಒಂಥರ ಪಾಸಿಟಿವ್ ಎನರ್ಜಿ ಬರುತ್ತೆ, ಮತ್ತು ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಇರುತ್ತೆ. ಏನೋ ಕಿರಿಕಿರಿ ಆ ಥರ ಎಲ್ಲ ಏನು ಅನಿಸಲ್ಲ, ಆರಾಮಿರ್ತೀನಿ. ಈ ಥರ ಏನಾದರೂ ಸ್ವಲ್ಪ ನೆಗೆಟಿವ್ ಥಾಟ್ ಬಂದ್ರಂತೂ ಒಂಥರ ಹಿಂಸೆನೇ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೆಲ ಕೂಡ ಎಲ್ಲ ಒರೆಸ್ದೆ, ಇವಾಗ ಬಾಗಿಲು ಕೂಡ ತೊಳಿತಾ ಇದ್ದೀನಿ. ಬೆಳಗ್ಗೆ ಎದ್ಬಿಟ್ಟು ಬಾಗಿಲು ತೊಳೆದು ಅರಿಶಿನ ಕುಂಕುಮ ಇಟ್ಟಿರ್ತೀನಿ. ಆದರೆ ಇವಾಗೆಲ್ಲ ಒಳಗಿಂದ ನೆಲ ಒರೆಸಿರ್ತೀವಲ್ವ, ಬೆಳಗ್ಗೆ ಅಂತೂ ಏನೂ ಕೆಲಸ ಮಾಡೋಕ್ಕಾಗಲ್ಲ ನನಗೆ. ಇನ್ನು ಅಷ್ಟೊತ್ತಿಗೆ ಎದ್ಬಿಟ್ಟು ಅಂಗಡಿ ನೋಡ್ಕೊಳ್ಳೋದೇ ಒಂದು ಕೆಲಸ ಆಗಿರುತ್ತೆ. ಅದಕ್ಕೋಸ್ಕರ ಬೆಳಗ್ಗೆ ಟೈಮ್ ವಾರ ಮಾಡೋಕ್ಕಾಗಲ್ಲ. ಈ ಥರ ಮಧ್ಯಾಹ್ನ ಟೈಮು ಎಲ್ಲ ನೆಲ ಎಲ್ಲ ಒರೆಸ್ಬಿಡ್ತೀನಿ, ಮತ್ತು ಸಾಯಂಕಾಲ ಪೂಜೆ ಮಾಡ್ತೀನಿ. ಆ ಥರ ನಾನು ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಫಸ್ಟಿಂದನೂ ಅಷ್ಟೇ, ಟೈಮ್ ಅಂತೂ ಸಿಗೋದಿಲ್ಲ. ಅಟ್ಲೀಸ್ಟ್ ಬೇಗ ಎದ್ದರೆ ಒಂದು 4 ಗಂಟೆಗೆ ಹಂಗೆ ಎದ್ದರೆ ಮಾತ್ರ ಬೆಳಗ್ಗೆ ಪೂಜೆ ಮಾಡೋಕ್ಕಾಗುತ್ತೆ, ಇಲ್ಲಾಂದರೆ ಆಗೋದೇ ಇಲ್ಲ. ಅದಕ್ಕೋಸ್ಕರ ಮತ್ತು ನೆಲ ಒರೆಸ್ಕೊ ಬರ್ತಾಯಿದ್ದೀನಲ್ಲ, ಬಾಗಿಲು ಕೂಡ ತೊಳೆದು ಮತ್ತು ಬೊಟ್ಟು ಕೂಡ ಇಡ್ತಾಯಿದ್ದೀನಿ.
ಎಲ್ಲ ಕ್ಲೀನ್ ಮಾಡಿ ಅದನ್ನೆಲ್ಲ ಅದು ಕೂಡ ಎಲ್ಲ ಒರೆಸ್ಕೊಬಂದೆ. ಎಲ್ಲ ಅಷ್ಟೇ, ಒಳಗಿಂದ ಎಲ್ಲ ಹೊರಗೆವರೆಗೂ ನೀಟೆಲ್ಲ ಕ್ಲೀನ್ ಮಾಡ್ಕೊಂಡ್ರೇ ಒಂಥರ ಮನ್ಸಿಗೆ ನೆಮ್ಮದಿ ಅನಿಸುತ್ತೆ. ಮತ್ತು ಪೂಜೆ ಮಾಡೋಕ್ಕೆ ಕೂಡ ಒಂಥರ ಖುಷಿ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ನಾವು ಏನೇ ಕೆಲಸ ಮಾಡಿದ್ರು ಕೂಡ ಒಂದು ಸ್ವಲ್ಪ ನೀಟಾಗಿ ಅಚ್ಚುಕಟ್ಟಾಗಿ ಮಾಡಿದ್ರೆ ಮಾತ್ರ ಸಮಾಧಾನ ಆಗೋದು. ಸಂದಿಗೊಂದಿ ಎಲ್ಲ ಬಿಟ್ಬಿಟ್ಟು ಒರೆಸ್ಕೊಳ್ಳೋದು, ಮತ್ತು ಧೂಳೆಲ್ಲ ಇದ್ದರೂ ಕೂಡ ಒರೆಸ್ಕೊಂಬರೋದು, ಅದೆಲ್ಲ ಆ ಥರ ಎಲ್ಲ ಮಾಡಿದ್ರೆ ಒಂಥರ ಏನು ನಮ್ಗೆ ನೆಮ್ಮದಿನೇ ಅನಿಸಲ್ಲ. ನಮ್ಮ ನಮ್ಮ ಮನ್ಸಿಗೆ ಗೊತ್ತಿರುತ್ತೆ ಈ ಥರ ಮಾಡಿದ್ದೀನಿ ಅಂತಂದು, ಅದೊಂಥರ ಕಾಡ್ತಾ ಇರುತ್ತೆ. ಅಟ್ಲೀಸ್ಟ್ ಮಾಡೋ ಕೆಲಸ ಮಾಡ್ತೀವಿ, ಸ್ವಲ್ಪ ನೀಟಾಗಿ ಎಲ್ಲ ಮಾಡಿಕೊಂಡ್ರೆ ನಮಗೆ ಕೂಡ ಒಂಥರ ಮನ್ಸಿಗೆ ನೆಮ್ಮದಿ ಅನಿಸುತ್ತೆ, ಮಾಡಿದ್ದೀನಿ ಅನ್ನೋ ಒಂದು ಖುಷಿ ಕೂಡ ಇರುತ್ತೆ. ಅದಕ್ಕೋಸ್ಕರ ನಾನು ಟೈಮ್ ತೊಗೊಂಡ್ರೂ ಕೂಡ ಪರವಾಗಿಲ್ಲ, ಎಲ್ಲ ನೀಟಾಗೇ ಮಾಡಿಬಿಡ್ತೀನಿ ಕೆಲಸ ಮಾಡಿದ್ರೆ ಮಾತ್ರ. ಇಲ್ಲಾಂದರೆ ಮಾಡಲಿಲ್ಲ ಅಂತಂದರೆ ಮಾಡ್ಕೊಳೋಣ ಬಿಡು, ಟೈಮ್ ಸಿಕ್ಕಾಗ ನಿಧಾನಕ್ಕೆ ಎಲ್ಲ ಕ್ಲೀನಾಗಿ ಮಾಡ್ಕೊಳೋಣ ಅಂತ ಹೇಳಿಬಿಟ್ಟು ಫಿಕ್ಸ್ ಆಗಿಬಿಡ್ತೀನಿ. ಅದಕ್ಕೋಸ್ಕರ ಇನ್ನು ಸಾಯಂಕಾಲ ಕೂಡ ಆಯಿತು. ಐಟಮ್ ಎಲ್ಲ ತರಿಸಿದ್ನಲ್ಲ, ಬೆಳಗ್ಗೆ ಒಂದು ಸ್ವಲ್ಪನೇ ನಾನು ಜೋಡಿಸಿದ್ದು, ಇನ್ನು ಭಾಳ ಇತ್ತು. ಅದಕ್ಕೋಸ್ಕರ ಮತ್ತು ಅಂಗಡಿಗೆ ಕೂಡ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು ಜನ. ಇನ್ನು ಸಾಯಂಕಾಲ ಆಗ್ತಾ ಆಗ್ತಾ ತುಂಬ ಜನ ಬರ್ತಾ ಇರ್ತಾರೆ. ನೈಟು 8:30ವರೆಗೂ ಬರ್ತಿರ್ತಾರೆ. ಮತ್ತು ಬೆಳಗಿನ ಜಾವ ಒಂದು 5:30ಯಿಂದ ಸ್ಟಾರ್ಟ್ ಆಗುತ್ತಾರೆ, ಒಂದು 8 ಗಂಟೆ 8:30ವರೆಗೂ ಫುಲ್ಲು ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಅದಕ್ಕೋಸ್ಕರ ಇನ್ನು ಬರ್ತಿರ್ತಾರಲ್ಲ, ಇನ್ನು ಬಂದಾಗೆಲ್ಲ ಇನ್ನೇನು ಆಡ್ಕೊಂಡು ಕುತ್ಕೊಳ್ಳೋದು, ಬೇಗ ಸ್ವಲ್ಪ ಎಲ್ಲ ಜೋಡಿಸ್ಕೊಳೋಣ ಅಂತ ಹೇಳಿಬಿಟ್ಟು ಒಳಗಡೆ ಹೋದೆ, ಅಂಗಡಿ ಒಳಗೆಲ್ಲ ಜೋಡಿಸ್ಕೊಳೋಣ ಅಂತ. ಅದರಲ್ಲಿ ನನ್ನ ಮಗ ಕೂಡ ಸುಮ್ಮನೆ ಹಗಲೆಲ್ಲ ಬರೋದು, ಎಲ್ಲ ಕಿತ್ತು ಕಿತ್ತು ಹಾಕೋದು, ಅವನೇ ಒಂದು ಡಬಲ್ ಕೆಲಸ ಇಡ್ತಾ ಇರ್ತಾನೆ ನನಗೆ ಹೇಳ್ಬೇಕಂದ್ರೆ. ಇನ್ನು ಜ್ಯೂಸ್ ಐಟಮ್ ಎಲ್ಲ ಸ್ವಲ್ಪ ತುಂಬ ಖಾಲಿಯಾಗಿದ್ದಾವೆ, ತರಿಸ್ಬೇಕು. ಇನ್ನು ಗೌರಿ ಹಬ್ಬ ಸ್ಟಾರ್ಟ್ ಆಗುತ್ತೆ ನಮ್ಮೂರಲ್ಲಿ. ಗೌರಿ ಹಬ್ಬಕ್ಕೆ ಎಲ್ಲ ಕೂಲ್ ಡ್ರಿಂಕ್ಸ್ ಎಲ್ಲ ಇಳಿಸ್ಬೇಕು. ಅದಕ್ಕೋಸ್ಕರ ಸ್ವಲ್ಪ ಮೇನ್ ಮೇನ್ ಇಂಪಾರ್ಟೆಂಟ್ ಆಗಿರೋದು ಮಾತ್ರ ನಾನು ತರಿಸಿದ್ದೀನಿ ಅಷ್ಟೇ. ಇನ್ನು ಮಿಕ್ಕಿರೋದೆಲ್ಲ ಸ್ವಲ್ಪ ಹಬ್ಬ ನಾಳೆ ನಾಡಿದ್ದು ಅನ್ನೋವಾಗ ತರಿಸ್ಬಿಡ್ತೀನಿ. ಇವಾಗ ಸದ್ಯಕ್ಕೆ ನಾನು ಎಮರ್ಜೆನ್ಸಿ ಇದ್ದಾಗ ಮಾತ್ರ ತರಿಸಿದೆ. ಇನ್ನು ಕೂಲ್ ಡ್ರಿಂಕ್ಸ್ ಐಟಮ್ ಅಂತೂ ಇವಾಗ ಜಾಸ್ತಿ ಹೋಗಲ್ಲ, ಯಾಕೆಂದರೆ ಇವಾಗ ಇನ್ನು ಚಳಿಗಾಲ ಸ್ಟಾರ್ಟ್ ಆಯ್ತಲ್ವ, ಯಾರು ಜಾಸ್ತಿ ಕುಡಿಯಲ್ಲ. ಮತ್ತು ಫ್ರಿಜ್ಜಲ್ಲಿ ಇಟ್ಟಿರುವಂತೂ ಇನ್ನು ಕುಡಿಯೋದೇ ಇಲ್ಲ. ಅಟ್ಲೀಸ್ಟ್ ಹೊರಗಡೆ ಇಟ್ಟಿರೋ ಮಾತ್ರ ಇಸ್ಕೊಂಡು ಕುಡಿತಾರೆ, ಇರಲಿ ಪರವಾಗಿಲ್ಲ ಕೊಡಮ್ಮ ಅವನ್ನೇ ಅಂತ ಹೇಳಿಬಿಟ್ಟು. ಫ್ರಿಜ್ಜಲ್ಲಿಟ್ಟರೆ ಜಾಸ್ತಿ ಕೂಲ್ಡ್ ಇರುತ್ತಲ್ಲ, ಕುಡಿಯಲ್ಲ. ಇನ್ನು 7 ಅಪ್ಪು ಮತ್ತು ಜೀರಾ ಮಸಾಲ ಅಷ್ಟೇ ಜಾಸ್ತಿ ಓಡೋದು, ಅವೆರಡೇ ಇವಾಗ ಓಡ್ತಾ ಇರೋದು. ಅವು ಬಿಟ್ಟರೆ ನಾ ಇಲ್ಲ. ಇವಾಗ ಹಳ್ಳಿಯಲ್ಲಿ ಹೆಣ್ಮಕ್ಳು ಏನಂದರೆ, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಸ್ವಲ್ಪ ಗ್ಯಾಸ್ಟ್ರಿಕ್ ಆದರೆ ಸಾಕು, ಇದು 7 ಅಪ್ ಕುಡಿದ್ಬಿಡ್ತಾರೆ. ಮತ್ತೊಂದು ಸ್ವಲ್ಪ ಪಿತ್ತ ಅದು ಇದು ಜಾಸ್ತಿ ಆದರೆ ಸಾಕು, ಜೀರಾ ಮಸಾಲ ತಗೊಂಡು ಕುಡಿತಿರ್ತಾರೆ. ಒಟ್ಟು ಅವ್ರು ಯಾವ ಥರ ಅಭ್ಯಾಸ ಮಾಡ್ಕೊಂಡಿರ್ತಾರೆ ಆ ಥರ ಹೋಗ್ತಾ ಇರ್ತವೆ. ಜಾಸ್ತಿ ಸೇಲ್ ಆಗೋದಂದರೆ ಅವೇನೆ. ಇವಾಗ ಹೊಸ್ದಾಗಿ ಬಂದಿರೋದೆಲ್ಲ ಸ್ಟ್ರಿಂಗು ಅದು ಇದೆಲ್ಲ ಬರ್ತಿರುತ್ತಲ್ಲ, ಇವಾಗಂತೂ ಮಕ್ಳು ಕುಡಿಬಾರ್ದಂತ ಹೇಳಿದ್ದಾರೆ, ಅದರಲ್ಲಿ ಮಕ್ಕಳು ಸಮೇತ ಕುಡಿತಾ ಇರ್ತಾರೆ. ಯಾರಾದರೂ ಚಿಕ್ಕ ಮಕ್ಳು ಬಂದು ಕೇಳಿದ್ರು ಕೂಡ ನಾನು ಕೊಡಲ್ಲ ಅಂತ ಹೇಳ್ತೀನಿ. ಅವ್ರು ಬಂದುಬಿಟ್ಟು ಐಡಿಯಾ ಓಡಿಸ್ತಿರ್ತಾರೆ, ನಮ್ಮ ಅಪ್ಪನಿಗೆ, ನಮ್ಮ ಅಣ್ಣನಿಗೆ, ನಮ್ಮ ಮಾಮನಿಗೆ ಅಂತ ಹೇಳಿ ತಗೊಂಡು ಹೋಗ್ತಾ ಇರ್ತಾರೆ. ಬಟ್ ಏನು ಮಾಡೋಕ್ಕಾಗಲ್ಲ, ತಂದಿಟ್ಟಿರೋದು ಮಾರೋಕ್ಕೆ ಅಂತಲೇ ತಾನೇ. ಅವ್ರ ಮಕ್ಳು ಎಷ್ಟು ಹೇಳಿದ್ರು ಕೂಡ ಕೇಳಲ್ಲ. ಅದಕ್ಕೆ ಕೂಲ್ ಡ್ರಿಂಕ್ಸ್ ಬಗ್ಗೆ ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲಿಲ್ಲ. ಮೇನ್ ಮೇನ್ ಐಟಮ್ ಏನು ಬೇಕೋ ಅದು ಮಾತ್ರ ತರಿಸಿದ್ದೀನಿ ಅಷ್ಟೇ.
ಅದಕ್ಕೆ ಇನ್ನೊಂದು 2 ದಿನ ಬಿಟ್ಟು ತರಿಸೋಣ ಅಂತ ಹೇಳಿಬಿಟ್ಟು ಇದಾದೆ. ಇನ್ನು ಗುಟ್ಕಾ ಐಟಮ್ ಅಂತೂ ಕಂಪಲ್ಸರಿ ಸೇಲ್ ಆಗ್ತಾನೆ ಇರ್ತವೆ. ಎಷ್ಟು ಸೇಲ್ ಆಗ್ತವೆ ಅಂದರೆ ಎಷ್ಟು ಪ್ಯಾಕ್ ಕಟ್ ಮಾಡಾಕಿದ್ರು ಕೂಡ ಸೇಲ್ ಆಗ್ತಾನೆ ಇರ್ತವೆ. ಈ ಥರ ಐಟಮ್ ತಂದ ತಕ್ಷಣ ಎಲ್ಲ ನಾನು ಕ್ಲೀನಾಗಿ ಇಟ್ಕೊಂಡ್ಬಿಡ್ತೀನಿ. ನನಗೆ ಬೇಗ ಕೇಳಿದ ತಕ್ಷಣ ಪಟ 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 ಕೊಟ್ಟು ಕಳಿಸ್ಬಿಡ್ಬೇಕು. ಆ ಥರ ನನಗೆ ಯಾವ ಥರ ಚೆನ್ನಾಗಿ ಸಿಗುತ್ತೆ ಕೈಗೆ ಆ ಥರ ಮಾತ್ರ ಇಟ್ಕೊಳ್ತಾ ಇರ್ತೀನಿ. ಮತ್ತು ಅಂಗಡಿ ಕೂಡ ಬರ್ತಾಯಿದ್ರು, ಆ ಕಡೆಯೂ ನೋಡ್ಕೊಂಡು ಈ ಕಡೆ ಕೂಡ ಎಲ್ಲ ಜೋಡಿಸ್ತಾ ಇದ್ದೆ. ನನ್ನ ಮಗ ನೋಡ್ಬೋದು ಎಷ್ಟು ತರಲೆ ಮಾಡ್ತಾನಂದರೆ ಅವ್ನು ತರಲೆ ಅಂತೂ ನೋಡೋಕ್ಕೆ ಆಗಲ್ಲ ಅಷ್ಟು. ಸುಮ್ಮನೆ ತೊಗೊಂಡೋಗೋದು, ಹೊರಗಡೆ ಹಾಕೋದು, ಹಂಗೆಲ್ಲ ಮಾಡ್ತಾನೆ ಇರ್ತಾನೆ. ಅವ್ನು ಹಿಡ್ದು ಹಿಡ್ದು ನನಗೊಂದು ಅರ್ಧ ಸಾಕಾಗುತ್ತೆ ಹೇಳ್ಬೇಕಂದ್ರೆ ನಿಜವಾಗ್ಲೂ. ಕೇಳ್ಬೋದು ಚಡ್ಡಿನೇ ಹಾಕಿಲ್ಲ ಅಂತ ಕೆಲವರು ಕಮೆಂಟ್ಸಲ್ಲಿ ಕೇಳ್ತಾ ಇರ್ತಾರೆ. ಮುಂಚೆ ಕೇಳಿದ್ರು, ರೀಸೆಂಟಾಗಿ ಸದ್ಯ ಯಾರೂ ಕೇಳಿಲ್ಲ. ಏನು ಗೊತ್ತಾ, ಅವನು ಮನೆ ಬಿಟ್ಟು ಮನೆಯಿಂದ ಹೊರಗಡೆ ಎಲ್ಲಾದರೂ ಬೇರೆ ಕಡೆಗೆ ಹೋದರೆ ಮಾತ್ರ ಯಾರಾದರೂ ನಮ್ಮ ಅಣ್ಣ ಇಲ್ಲ ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಯಾರಾದರೂ ಹೋದರೆ ಅವ್ರ ಜೊತೆಗೆ ಹೋಗ್ತೀನಿ ಅಂದರೆ ಸಾಕು, ಕಂಪಲ್ಸರಿ ಚಡ್ಡಿ ಹಾಕು ಅಂತ ಬಾಯಿ ಬಿಟ್ಟು ಅವನೇ ಕೇಳ್ತಾನೆ. ಬಟ್ ಮನೆಗೆ ಬಂದ ತಕ್ಷಣ ಅದೇನಾಗುತ್ತೋ ಗೊತ್ತಿಲ್ಲ, ಚಡ್ಡಿ ಬಿಚ್ಚಾಕ್ಬಿಡ್ತಾನೆ. ಎಷ್ಟು ಹೇಳಿದ್ರು ಹಾಕ್ಕೊಳ್ಳೋ ಹಾಕ್ಕೊಳ್ಳೋ, ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ ಅಂತ ಯಾಮಾರಿಸಿ ಹಾಕೋಣ ಅಂದರೂ ಕೂಡ ಅವನು ಹಾಕ್ಸ್ಕೊಳ್ಳೋದೇ ಇಲ್ಲ. ಒಂದೊಂದು ಸತಿ ತುಂಬ ಹಠ ಮಾಡ್ತಾ ಇರ್ತಾನೆ. ಎಲ್ಲಾದರೂ ಹೊರಗಡೆ ಹೋಗ್ತೀವಿ, ಬುರ್ರ್ ಹೋಗ್ತೀವಿ, ಬಸ್ ಬರುತ್ತೆ, ಇನ್ನು ಬೈಕ್ ಬರುತ್ತೆ, ಮಾಮ ಕರ್ಕೊಂಡು ಹೋಗ್ತಾನೆ ಅಂದರೆ ಸಾಕು, ಅಮ್ಮ ಚಡ್ಡಿ ಹಾಕು ಪ್ಯಾಂಟ್ ಹಾಕು ಅಂತ ಹೇಳ್ಬಿಟ್ಟು ಅವನು ಬೇಕಾದ್ರೆ ಎಲ್ಲಾದರೂ ಬಿದ್ದಿರಲಿ ಹೋಗ್ಬಿಟ್ಟು ತೊಗೊಂಬಂದು ಕೊಡ್ತಾನೆ ಹಾಕು ಅಂತ ಹೇಳ್ಬಿಟ್ಟು. ಅದೊಂದು ಅಭ್ಯಾಸ ಇದೆ ಅವನಿಗೆ. ಮನೇಲಿದ್ರಂತೂ ಏನು ಮಾಡಿದ್ರು ಜಪ್ಪ ಅಂದ್ರೂ ಕೂಡ ಅವ್ನು ಚಡ್ಡಿ ಹಾಕಲ್ಲ. ಅದಕ್ಕೋಸ್ಕರ ಹಂಗೆ ಓಡಾಡ್ತಾ ಇರ್ತೇನೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಮತ್ತೆ ಹೇಳ್ಬೋದು ನೀವು ಕಲಿಸ್ಬೇಕು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಇದೇ ಥರನೇ ಹಠ ಮಾಡ್ತಾ ಇರ್ತಾನೆ. ಇವಾಗ ಚಿಕ್ಕವರಿದ್ದರೆ ಬಿಡು ಹಾಕಿ ಬಿಟ್ಬಿಡ್ಬೋದು, ಇವಾಗ ಇವ್ನಿಗೆ ಸ್ವಲ್ಪ ಬುದ್ಧಿ ಬಂದಿದೆ. ಮತ್ತು ಅವನೇ ಒಂದೊಂದು ಸತಿ ಅವನೇ ಹಾಕಂದ್ರೆ ಒಂದೊಂದು ಸತಿ ಅವನೇ ಬಿಚ್ಚಾಕ್ತಾನೆ. ಬಿಚ್ಚಾಕೋಷ್ಟು ಗೊತ್ತು ಅವನಿಗೆ ಇದು ಹೆಂಗೆ ಬಿಚ್ಚಬೇಕು ಅಂತ ಹೇಳ್ಬಿಟ್ಟು. ಅದಕ್ಕೆ ಹಾಕಿದ್ರು ಕೂಡ ಬಿಚ್ಚಿ ಬಿಸಾಕ್ಬಿಡ್ತಾನೆ. ಆ ಥರ ಮನುಷ್ಯ, ಏನು ಮಾಡೋಕ್ಕಾಗಲ್ಲ. ಏನು ಅನ್ಕೋಬೇಡಿ ದಯವಿಟ್ಟು, ಚಿಕ್ಕ ಮಕ್ಳು ಅಂದಮೇಲೆ ಅಷ್ಟೇ ಅಲ್ವಾ, ಅದೆಲ್ಲ ಕಾಮನ್ನು. ಇನ್ನು ಅವಲಕ್ಕಿ ಕೂಡ ತರಿಸಿದ್ದೆ, ಅವಲಕ್ಕಿ ಸ್ವಲ್ಪ ಖಾಲಿಯಾಗಿತ್ತು. ಬಕೆಟ್ ಇಟ್ಟಿದ್ದೀನಿ, 3 ಬಕೆಟ್ ಇಟ್ಟಿದ್ದೀನಿ ನಾನು. ಇವು ಬಂದುಬಿಟ್ಟು ಪ್ಲಾಸ್ಟಿಕ್ ಬಕೆಟು, 100 ರೂಪಾಯಿಗೆ ಒಂದೊಂದು ಬಕೆಟು ತೊಗೊಂಡಿದ್ದೀನಿ. ಒಂದು ಬೆಲ್ಲಕ್ಕೆ, ಒಂದು ಸಕ್ಕರೆಗೆ ಮತ್ತು ಅವಲಕ್ಕಿಗೆ ಮಾತ್ರ. ನೀಟಾಗಿ 2 ಬಕೆಟು ನೀಟಾಗಿ ಎಲ್ಲ ತೊಳೆದು ಇಟ್ಟಿದ್ದೆ. ಇವಾಗೆಲ್ಲ ಒರೆಸ್ಬಿಟ್ಟು ಕ್ಲೀನಾಗಿ ಇವಾಗ ಅವಲಕ್ಕಿ ಎಲ್ಲ ಅದ್ರಲ್ಲಿ ಹಾಕ್ತಾಯಿದ್ದೀನಿ. ಚೀಲ ಚೀಲ ಗಂಟು ಗಂಟೆಲ್ಲ ಇಟ್ಕೊಂಡ್ರೆ ಅಂಗಡಿ ಎಲ್ಲ ಒಂಥರ ತುಂಬ್ದಂಗೆ ಕಾಣಿಸ್ತಿರುತ್ತೆ, ಒಂಥರ ಅನಿಸ್ತಾ ಇರುತ್ತೆ, ನನಗೆ ಇಷ್ಟನೇ ಆಗಲ್ಲ. ಅದಕ್ಕೋಸ್ಕರ ಈ ಥರ ನೀಟಾಗೆಲ್ಲ ಒರೆಸ್ಬಿಟ್ಟು ತಂದಾಗೆಲ್ಲ ಕ್ಲೀನಾಗಿ ಹಾಕಿ ಬಕೆಟ್ಗೆ ಇಟ್ಬಿಟ್ರೆ ಬಂದ ತಕ್ಷಣವೇ ಹಂಗೆ ನಮ್ಗೆ ಈಸಿಯಾಗಿ ಕವರಲ್ಲಿ ಹಾಕ್ಬೋದು, ಕೊಡ್ಬೋದು ಗಂಟು ಹಾಕಿ. ಆ ಥರ ಈ ಐಡಿಯಾದಿಂದ ನಾನು ಈ ಥರ ಮಾಡ್ಕೊಂಡಿದ್ದೀನಿ ಅಷ್ಟೇ. ಯಾವಾಗಲೂ ಅಷ್ಟೇ, ಖಾಲಿ ಆದ ಇನ್ನೊಂದು ಸ್ವಲ್ಪ ಇದೆ ಅನ್ಬೇಕಾದ್ರೆ ತರಿಸ್ಬಿಡ್ತೀನಿ. ಇನ್ನು ಬಕೆಟೆಲ್ಲ ಖಾಲಿ ಖಾಲಿ ಆದಮೇಲೆ ಒಂದು ದಿನ ಎಲ್ಲ ತೊಳೆದು ನೀಟಾಗಿ ಒರೆಸ್ಬಿಟ್ಟು ಇಟ್ಟಿರ್ತೀನಿ. ಮತ್ತು ಐಟಮ್ ತಂದಮೇಲೆ ಅದನ್ನ ತುಂಬಿಸ್ಬಿಟ್ಟು ಮುಚ್ಚಿ ಇಡೋದು ಅಷ್ಟೇ. ಈಗ ಬೆಲ್ಲದ ಕೂಡ, ಬೆಲ್ಲ ಚೀಲ ತುಂಬ ಇತ್ತು, ಒಂದು ಸ್ವಲ್ಪ ಖಾಲಿಯಾಗಿತ್ತು ಚೀಲದಲ್ಲಿ. ಯಾಕಂದರೆ ಬಕೆಟ್ ತುಂಬ ಆದರೆ ಇಡ್ಸಲ್ಲ ಅಂತ ಹೇಳಿಬಿಟ್ಟು ಹಂಗೆ ಚೀಲದಲ್ಲೇ ಇಟ್ಟಿದ್ದೆ. ಇನ್ನು ಸ್ವಲ್ಪ ಆಗಲೇ ಒಂದು 5-6 ಕೆಜಿ ಹೋಗಿತ್ತು, ಇನ್ನು ಸ್ವಲ್ಪ ಇತ್ತಲ್ವ ಬಕೆಟ್ ಇಡ್ಸುತ್ತೆ ಅಂತ ಹೇಳಿ ಇವಾಗ ಅದನ್ನು ಕೂಡ ಅದರೊಳಗೆ ಹಾಕ್ತಾಯಿದ್ದೀನಿ.
ನಿಜವಾಗ್ಲೂ ಹೆಣ್ಮಕ್ಳಿಗೆ ಎಷ್ಟು ಕೆಲಸ ಮಾಡಿದ್ರೂ ಕೂಡ ಕೆಲಸನೇ ಮುಗಿಯಲ್ಲ, ಏನಾದರೂ ಒಂದು ಕೆಲಸ ಇದ್ದೇ ಇರುತ್ತೆ. <laughs> ಇವಾಗ ಇದು ಕ್ಲೀನ್ ಆಯಿತು, ಇದು ಸೆಟ್ ಆಯಿತು ಅನ್ನೋಷ್ಟರಲ್ಲಿ ಆಗಲೇ ಇನ್ನೊಂದು ಕೆಲಸ ರೆಡಿ ಇರುತ್ತೆ, ಆವಾಗಲೇ ಅದ್ರ ಕಡೆ ಗಮನ ಹೋಗ್ತಾ ಇರುತ್ತೆ. ಇನ್ನೇನು ಇದೆಲ್ಲ ಮಾಡೋಷ್ಟೊತ್ತಿಗೆ ನನಗಾಗಲೇ ಅಡುಗೆ ಚಿಂತೆ ಆಗಿತ್ತು, ಏನಪ್ಪ ಮಾಡೋದಂತ ಹೇಳ್ಬಿಟ್ಟು. ಇನ್ನು ಚಿಕ್ಕಮ್ಮ ಇದ್ಬಿಟ್ಟು ಇದು ಜಣದ ಹೂವು ಇತ್ತಲ್ಲ, ಬಸ್ಸಾರು ಮಾಡಿ ಮುದ್ದೆ ಮಾಡ್ತೀನಮ್ಮ, ನೀನು ಏನು ಟೆನ್ಷನ್ ತೊಗೋಬೇಡ ಅಂತ ಹೇಳಿದರು. ಇನ್ನು ಮಧ್ಯಾಹ್ನ ಕೂಡ ನಾನು ಬಿಸಿ ಮುದ್ದೆ ಮಾಡಿದ್ನಲ್ವ, ಅದು ಕೂಡ ಒಂದು ಮುದ್ದೆ ಉಳಿದಿತ್ತು. ನೀನೇನು ಅದನ್ನು ತಿನ್ನಬೇಡ, ಮಧ್ಯಾಹ್ನ ಮಾಡಿರೋದು, ಆ ಮಧ್ಯಾಹ್ನ ಮಾಡಿರೋದು ನಾನು ತಿಂತೀನಿ, ನೀನು ಬಿಸಿ ತಿನ್ನಮ್ಮ, ಆ ಥರ ಎಲ್ಲ ತಿನ್ನಬಾರ್ದು ನೀನು ಅಂತ ಹೇಳ್ಬಿಟ್ಟು ಚಿಕ್ಕಮ್ಮ ಹೇಳ್ತಾಯಿದ್ರು. ಸರಿ ಅಮ್ಮ ಅಂತೇಳಿ ಅವ್ರ ಹತ್ರ ಕೂಡ ಮಾತಾಡ್ಕೊಂಡಿದ್ದೆ. ಇನ್ನು ನನ್ನ ಮಗ ಅಂತೂ ಸೆಂಟ್ರಿಗೆ ಬರೋದು ಆ ಥರ ಎಲ್ಲ ತರಲೆ ಮಾಡ್ತಾಯಿದ್ದ ಅವನು. ಇನ್ನು ಅಂಗಡಿಗೆ ಕೂಡ ಬರ್ತಾಯಿದ್ರು, ಅವ್ರನ್ನೂ ಕೂಡ ನೋಡಿಕೊಂಡು ನನ್ನ ಮಗನೂ ಕೂಡ ನೋಡಿಕೊಂಡು ಇವಾಗ ಅಂಗಡಿಯಲ್ಲೆಲ್ಲ ಕೆಲಸ ಮಾಡ್ಕೊತಾ ಇದ್ದೀನಿ. ಇನ್ನು ಬಸ್ಸಾರು ಮಾಡಿದರು ಚಿಕ್ಕಮ್ಮ, ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ಚೆನ್ನಾಗಿತ್ತು. ಅಂದರೆ ಬೇಳೆ ಹಾಕಿ ಬಸ್ಸಾರು ಮಾಡಿರಲಿಲ್ಲ, ಅಲಸಂದಿ ಕಾಳು ಅಂದರೆ ಹಸಿವಲ್ಲ, ಒಣಗಿರೋ ಅಲಸಂದಿ ಕಾಳು ಬೇಯಿಸ್ಬಿಟ್ಟು ಇದು ಸೊಪ್ಪು ಇಟ್ಬಿಟ್ಟು ಮಾಡಿದರು. ಎಷ್ಟು ಚೆನ್ನಾಗಿತ್ತಂದರೆ ಅದೇ ಜಣದ ಹೂವು ಅಂತಾರಲ್ವ, ಹೂವು ಇಟ್ಟು ಮತ್ತು ಇವು ಅಲಸಂದಿ ಕಾಳು ಬೇಯಿಸ್ಬಿಟ್ಟು ಪಲ್ಯ ಮಾಡಿ ಬಸ್ಸಾರು ಮಾಡಿದರು, ತುಂಬ ಚೆನ್ನಾಗಿತ್ತು. ಚಿಕ್ಕಮ್ಮ ಬಿಸಿ ಮುದ್ದೆ ಮಾಡಿದರು, ನಾನೊಂದು ಸ್ವಲ್ಪ ರೈಸ್ ಮಾಡ್ಕೊಂಡಿದ್ದೆ ಅಷ್ಟೇ, ಅದು ನೈಟಿಗೆ ಸರಿ ಹೋಯಿತು. ಅದಕ್ಕೋಸ್ಕರ ಸ್ವಲ್ಪ ಬಿಡು, ನನಗೆ ಟೆನ್ಷನ್ ಇರಲಿಲ್ಲ ಅಡುಗೆ ಮಾಡೋದು, ಇರಲಿ ಬಿಡು ಅಂತ ಹೇಳ್ಬಿಟ್ಟು ಇನ್ನು ನಾನು ಕೆಲಸ ಮಾಡ್ಕೊತಾ ಇದ್ದೆ. ಇನ್ನು ನೋಡ್ತಾ ಇರ್ಬೋದು, ಇವನು ಫೋನ್ ಕೊಡು ಫೋನ್ ಕೊಡು ಅಂತ ಫೋನ್ ಕೇಳೋಕ್ಕೆ ಬಂದ, ಅದು ರೆಕಾರ್ಡ್ ಆಗ್ತಾ ಇತ್ತು. ಬೇಡಪ್ಪ ವೀಡಿಯೋ ಮಾಡ್ಕೊತಿದ್ದೀನಿ, ಅಡ್ಡ ಬರಬೇಡ ಅಡ್ಡ ಬರಬೇಡ ಅಂತ ಕೇಳ್ಕೊತಾ ಇದ್ದೀನಿ. ಬಟ್ ಅವ್ನು ಬರ್ತಾನೇ ಇದ್ದ, ಮಾತಾಡ್ತಾನೇ ಇದ್ದ. ಇನ್ನು ಇರಲಿ ಬಿಡಂತ ನಾನು ಕೂಡ ಸುಮ್ಮನೆ ಅದೇ. ಆದರೂ ಕೊನೆಗೆ ಏನು ಮಾಡಿದ್ರೂ ಅವನು ಅಲ್ಲಿಂದ ಹೋಗಲೇ ಇಲ್ಲ, ಅದು ಅದು ಎಳೆಯೋದು ಇದು ಎಳೆಯೋದಂಗೆ ಮಾಡ್ತಾನೇ ಇದ್ದ. ಬೆಳಗ್ಗೆಯಿಂದ ಮಳೆ ಸ್ಟಾರ್ಟ್ ಆಗಿತ್ತಲ್ವ, ಇನ್ನು ಸಾಯಂಕಾಲ ಕೂಡ ಮಳೆ ಸ್ಟಾರ್ಟ್ ಆಯಿತು. ಇನ್ನು ಅಷ್ಟರೊಳಗೆ ನಾನು ಅಂಗಡಿ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೆ, ಮೇಲಾಯಿತು ಅಂತ ಅನ್ನಿಸ್ತು. ಇನ್ನು ನಾನು ಬೆಳಗ್ಗೆಯಿಂದ ಸ್ವಲ್ಪ ಅಂದರೆ ಇಷ್ಟೊಂದು ಬರ್ತಾ ಇರಲಿಲ್ಲ, ಲೈಟಾಗಿ ಬರ್ತಾ ಇತ್ತು. ಮೋಡ ಅಂತೂ ಫುಲ್ಲು ಮೋಡ ಆಗಿತ್ತು, ಬಿಸಿಲೇ ಬಂದಿರಲಿಲ್ಲ. ಇನ್ನು ಸಂಜೆ ಆಗ್ತಾ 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 ಸ್ವಲ್ಪ ಮಳೆ ಸ್ವಲ್ಪ ಜೋರಾಗೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ನೀರು ನೀರೆಲ್ಲ ನೀರು ನೀರು ಥರನೇ ಬಂದಿದೆ. ಇನ್ನು ಇದು ಬಂದುಬಿಟ್ಟು ಆಗಲೇ ಸಾಯಂಕಾಲ 6:30 7 ಗಂಟೆ ಆಗಿತ್ತು. ಆಗಲೂ ಕೂಡ ಜೋರಾಗಿ ಮಳೆ ಬಂತು, ಎಷ್ಟೊತ್ತಾದರೂ ಕೂಡ ಮಳೆನೇ ಬಿಡಲಿಲ್ಲ. ಇನ್ನು ಊಟ ಎಲ್ಲ ಆಗಿತ್ತು, ಊಟ ಎಲ್ಲ ಮಾಡಿ ಕೆಲಸ ಎಲ್ಲ ಮುಗ್ದಿತ್ತು. ಇನ್ನೇನು ಪಾತ್ರೆ ಎಲ್ಲ ತೊಳೆದಿಡೋಣ ಅಂತ ಅನ್ನೋಷ್ಟರಲ್ಲಿ ಇನ್ನೂ ಜೋರಾಗಿ ಮಳೆ ಬಂತು. ಕೊನೆಗೆ ನಾನು ಪಾತ್ರೆ ತೊಳೆಯೋದೇ ಎಷ್ಟೊತ್ತಿಗೆ ತೊಳಿತೀನಪ್ಪ ಅಂತ ಕೂಡ ಅನಿಸ್ಬಿಟ್ಟಿತ್ತು ನನಗೆ. ನನಗೇನಂದರೆ ಮಲ್ಕೊಳ್ಳೋಷ್ಟೊತ್ತಿಗೆ ಮನೆಯೆಲ್ಲ ಕ್ಲೀನಾಗಿರಬೇಕು, ಪಾತ್ರೆ ಕೂಡ ಒಂದು ಪಾತ್ರೆ ಕೂಡ ನನ್ನ ಕಣ್ಣಿಗೆ ಕಾಣಬಾರ್ದು, ಆ ಥರ ನನ್ನ ಮೈಂಡ್ ಸೆಟ್ಟು. ಏನು ಮಾಡೋದು, ಎಷ್ಟೊತ್ತಾದರೂ ಪಾತ್ರೆ ತೊಳೆಯೋಣ ಅಂತ ಹೇಳಿಬಿಟ್ಟು ಇಟ್ಟಿದ್ರೆ ಆ ಮಳೆಗೆ ಎಲ್ಲ ಕ್ಲೀನ್ ಆಗಿಬಿಟ್ಟಿದ್ವಿ. ಹೇಳ್ಬೇಕಂದ್ರೆ ತೊಳಿಬೇಕಾದ್ರಂತೂ ತುಂಬ ಈಸಿ ಆಯಿತು. ಇನ್ನು ನೋಡ್ತಾ ಇರ್ಬೋದು ಎಷ್ಟು ಮಳೆ. ಇನ್ನು ಅಂಗಡಿ ಒಳಗಂತೂ ಫುಲ್ಲು ನೀರು ಬರ್ತಾನೆ ಇತ್ತು. ಇನ್ನು ಮ್ಯಾಟ್ ಕೂಡ ಹಾಕಿದ್ದೆ, ನೋಡ್ತಾ ಇರ್ಬೋದು, ಮ್ಯಾಟ್ ಕೂಡ ಫುಲ್ಲು ನೆಂದೋಗ್ಬಿಟ್ಟಿತ್ತು. ಆ ಕಡೆ ಅಂತೂ ಚಪ್ರ ಇಲ್ದಿರೋದಕ್ಕೆ ತುಂಬ ಸಮಸ್ಯೆ ಆಗ್ತಾಯಿದೆ ನಮಗಂತೂ. ನೋಡಬೇಕು, ಆದಷ್ಟು ಸ್ವಲ್ಪ ಚಪ್ರ ಹಾಕ್ಸ್ಬೇಕು.
ಬರ್ತಾ ಇದೆ. ನನ್ನ ಪಾತ್ರೆ ಎಲ್ಲ ಕೂಡ ಅಲ್ಲೇ ಇದ್ದಾವೆ, ತೊಳೆಯೋಕ್ಕೆ ಆಗ್ತಾ ಇಲ್ಲ. ಒಂದ್ ಸ್ವಲ್ಪ ಕಡಿಮೆ ಆಗುತ್ತೆ, ಹೋಗಿ ಅಲ್ಲಿ ಕುತ್ಕೊಂಡು ತೊಳೆಯೋಣ ಅನ್ನೋಷ್ಟರಲ್ಲೇ ಮತ್ತೆ ಮಳೆ ಜೋರಾಗ್ತಾ ಇದೆ. ಇನ್ನು ಅಂಗಡಿಯಲ್ಲಂತೂ ನೋಡೋಕ್ಕಾಗ್ತಿಲ್ಲ, ಫುಲ್ಲು ನೀರೆಲ್ಲ ಈ ಕಡೆ ಬಂದ್ಬಿಟ್ಟಿದೆ. ಅದಕ್ಕೆ ಅದು ಮ್ಯಾಟ್ ತೆಗೆದ್ಬಿಟ್ಟು ಒಂದು ಗೋಣಿ ಚೀಲ ಇತ್ತು, ಗೋಣಿ ಚೀಲ ಎಲ್ಲ ಹಾಕ್ಬಿಟ್ಟು ಡಬ್ಬ ಎಲ್ಲ ಕೆಳಗಿಟ್ಟಿದ್ದೀನಿ. ಮತ್ತು ಅಲ್ಲಿ ಸ್ಕೇಲ್ ಕೂಡ ಇತ್ತಲ್ಲ, ಸ್ಕೇಲ್ ಕೂಡ ಕೆಳಗಿಟ್ಟಿದ್ದೆ ಆಗಲೇ ಮುಂಚೆನೆ. ಇವಾಗ ಡಬ್ಬ ಎಲ್ಲ ತೆಗೆದ್ಬಿಟ್ಟು ಮ್ಯಾಟು ತೆಗೆದು ಗೋಣಿ ಚೀಲ ಹಾಕಿದ್ದೀನಿ. ನೀರು ಬರ್ತಾನೆ ಇರುತ್ತೆ. ಇಲ್ಲಿ ಅಡುಗೆ ಮನೆಯಲ್ಲಿ ಅಷ್ಟೇ ಸೋರುತ್ತೆ, ನಾನು ಸ್ವಲ್ಪ ಹೊತ್ತು ಬಿಟ್ಟರೆ ಜೋರು ಬಂದ್ರಂತೂ ಫುಲ್ಲು ಸೋರುತ್ತೆ ಇಲ್ಲೆಲ್ಲ. ಮಲಗೋಕ್ಕೆ ಆಗಲ್ಲ ಇವತ್ತು, ಹೆಂಗೆ ಮಾಡಬೇಕೋ ಗೊತ್ತಿಲ್ಲ. ಹಿಂಗೆ ಇಟ್ಕೊಂಡ್ರಂತೂ ಪಕ್ಕ ಬಂದೇ ಎಲ್ಲ ಸೋರೇ ಸೋರುತ್ತೆ. ಅದಕ್ಕೆ ಎಲ್ಲ ಸ್ವಲ್ಪ ವ್ಯವಸ್ಥೆ ಮಾಡಬೇಕು. ನನಗೆ ಪಾತ್ರೆ ಒಂದು ತೊಳ್ಕೊಬಂದಿದ್ರೆ ಟೆನ್ಷನ್ ಇರ್ತಿರ್ಲಿಲ್ಲ, ಪಾತ್ರೆನೇ ತೊಳೆದಿಲ್ಲ, ಅದೇ ಒಂದು ಅರ್ಧ ಟೆನ್ಷನ್ ಆಗ್ತಿದೆ ನನಗೆ. ಅವೆಲ್ಲ ಕ್ಲೀನ್ ಮಾಡಿಬಿಟ್ಟು ಒಳಗಡೆ ಇಟ್ಟಿದ್ರೆ ಒಂಥರ ಸಮಾಧಾನ ಅನಿಸ್ತಾ ಇತ್ತು ಮನಸ್ಸಿಗೆ. ಏನು ಮಾಡೋದು, ಮಳೆನ ತಡೆಯೋಕ್ಕಾಗಲ್ಲಲ್ವ, ಅಷ್ಟೇ. ಇನ್ನು ಊಟ ಕೂಡ ಆಯಿತು. ಊಟ ಅಂತ ಇವತ್ತು ನೆಮ್ಮದಿಗೆ ಊಟ ಮಾಡಿದೆ, ಯಾಕೆಂದರೆ ತುಂಬ ಮಳೆ ಇಟ್ಕೊಂಡಿತ್ತು, ಮತ್ತು ಅಂಗಡಿ ಕೂಡ ಯಾರೂ ಬರ್ತಾ ಇರಲಿಲ್ಲಲ್ಲ, ಅದಕ್ಕೆ ಹೊಟ್ಟೆ ತುಂಬ ಊಟ ಮಾಡಿದೆ ಆಗಲೇ. ಇನ್ನು ಊಟ ಮಾಡಿಬಿಟ್ಟು ಪಾತ್ರೆ ಎಲ್ಲ ಹಂಗೆ ಇಟ್ಟಿದ್ದೀನಿ, ಯಾವಾಗ ತೊಳಿಬೇಕೇನೋ ಗೊತ್ತಿಲ್ಲ, ನೋಡಬೇಕು. ಕರೆಂಟ್ ಕೂಡ 2 ಸತಿ ಟ್ರಿಪ್ ಆಯ್ತು ಇಷ್ಟೊತ್ತಿಗೆ, ನೋಡೋಣ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಮಳೆ ಬಿಟ್ಟಾಗ ಕೆಲಸ ಎಲ್ಲ ಮುಗಿಸ್ಕೊತೀನಿ ಬೇಗ. ನೆಕ್ಸ್ಟ್ ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವೀಡಿಯೋದಲ್ಲಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಬಾಯ್, ಗುಡ್ ನೈಟ್.